ಜಸ್ಟಿಸ್ ಫಾರ್ ಸೌಜನ್ಯ, ಸಂಭವಾಮಿ ಯುಗೇ ಯುಗೇ. ಅಧರ್ಮ ಹೆಚ್ಚಾದಾಗ ಧರ್ಮವನ್ನ ಉಳಿಸೋದಕ್ಕೆ ಆ ದೇವರು ಅವತರಿಸ್ತಾನಂತೆ. ಆ ಭಾಗದಲ್ಲಿ, ಕರಾವಳಿಯ ಭಾಗದಲ್ಲಿ, ಆ ಪುಣ್ಯಕ್ಷೇತ್ರದಲ್ಲಿ ನೂರಾರು ಜನ ಅಸಹಜ ಸಾವುಗಳಾಗ್ತಾ ಇದ್ದಾವೆ. ಇತ್ತೀಚೆಗೂ ಆಗ್ತಾ ಇದೆ. ಇತ್ತೀಚೆಗೂ ಮಹಿಳೆಯರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳನ್ನ ಇತ್ತೀಚೆಗೂ ನಾವು ನೋಡ್ತಾ ಇದ್ದೇವೆ. ಇಷ್ಟೊಂದು ಜಾಗೃತಿಯ ನಡುವೆಯೂ ಸಹ ಅಪ್ರಾಪ್ತ ಬಾಲಕಿಯರನ್ನ ಗರ್ಭಿಣಿ ಮಾಡುವಂಥದ್ದು, ಅಪ್ರಾಪ್ತ ಬಾಲಕಿಯರನ್ನ ಅವರನ್ನು ತಲೆಕೆಡಿಸಿ ಮೋಸ ಮಾಡಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ವಿಚಾರಗಳನ್ನ ನಾವು ನೋಡ್ತಾ ಇದ್ದೇವೆ. ಇದನ್ನೆಲ್ಲ ಹೊರಗಡೆ ತರಬೇಕು. ಸುಮಾರು 400ಕ್ಕೂ ಹೆಚ್ಚು ಅಸಹಜ ಸಾವುಗಳಾಗಿರುವಂಥದ್ದು, 90 ಜನ ಹೆಣ್ಣು ಮಕ್ಕಳ ಅಸಹಜ ಸಾವಾಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಯಮುನಾ, ನಾರಾಯಣ. 6ರಿಂದ 60 ವರ್ಷದವರೆಗೂ ಸಹ ಹೆಣ್ಣು ಮಕ್ಕಳನ್ನು ಬಿಡದೆ ಅವರ ಮೇಲೆ ಅತ್ಯಾಚಾರ ಮಾಡಿದಂತಹ ಇಂತಹ ನೀಚ ಮನಸ್ಸಿನ, ಇಂತಹ ವಿಕೃತ ಮನಸ್ಸಿನ ಆ ತಂಡ ಯಾರು, ಆ ತಂಡದ ಒಡೆಯ ಯಾರು, ಇವರು ಮುಖವಾಡ ಬಯಲು ಆಗಲೇಬೇಕು. ಅದಕ್ಕೋಸ್ಕರವಾಗಿ ಹೇಳಿದ್ದು, ಅನ್ಯಾಯ ಹೆಚ್ಚಾದಾಗ ನ್ಯಾಯ ರಕ್ಷಣೆಗೋಸ್ಕರವಾಗಿ, ಅನ್ಯಾಯ ಹೆಚ್ಚಾದಾಗ ನ್ಯಾಯದ ರಕ್ಷಣೆಗಾಗಿ ಸಂಭವಾಮಿ ಯುಗೇ ಯುಗೇ ಅಂತ ಏನ್ ಹೇಳ್ತಾ ನಾವು ಒಂದು ಶಕ್ತಿ ದೇವತೆಯಾಗಿ ಸೌಜನ್ಯ ಇವತ್ತು ನ್ಯಾಯ ಕೊಡಿಸೋದಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಸೌಜನ್ಯರಿಗೆ ಅನ್ಯಾಯ ಆಗಿದೆ, ಈ ಭಾಗದಲ್ಲಿ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಜನರು ಮನಸ್ಸಿನ ಒಳಗಡೆ ನ್ಯಾಯಕ್ಕೋಸ್ಕರವಾಗಿ ಪರಿತಪಿಸ್ತಾ ಇರುವಂಥದ್ದು. ಇದಕ್ಕೆ ಸಹಕಾರಿಯಾಗಿ ಬಹಳಷ್ಟು ಜನ ಕೈ ಜೋಡಿಸಿರುವಂಥದ್ದು ಗಿರೀಶ್ ಮಟ್ಟಣ್ಣನವರಿರ್ಬೋದು, ಒಡನಾಡಿಯ ಸಂಸ್ಥೆ ಇರ್ಬೋದು, ಒಡನಾಡಿಯ ಸ್ಟ್ಯಾನ್ಲಿ ಅವರಾಗಿರ್ಬೋದು. ಯಾವ ರೀತಿಯಾಗಿ ಇವರು ದಾಖಲೆಗಳನ್ನ ಸಂಗ್ರಹಣ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ಹೇಳ್ತಿದ್ರು, ಜೂನ್ ತಿಂಗಳಿಂದ ಪ್ರಾರಂಭವಾದಂತಹ ಜನಜಾಗೃತಿ ಸಭೆಗಳಲ್ಲಿ ಒಂಥರ ಗೇಲಿ ಮಾಡ್ತಿದ್ರು. ಆದರೆ ದಾಖಲೆಗಳನ್ನ ಸಂಗ್ರಹಣ ಮಾಡ್ತಾ ವಕೀಲರಾದಂತಹ ಮೋಹಿತ್ ಅವರಾಗಿರ್ಬೋದು, ವಕೀಲರ ತಂಡ ಆಗಿರ್ಬೋದು, ನಿವೃತ್ತ ಅಧಿಕಾರಿಗಳ ತಂಡ ಆಗಿರ್ಬೋದು, ಒಡನಾಡಿಯ ಸಂಸ್ಥೆ ಆಗಿರ್ಬೋದು, ಎಲ್ಲವೂ ಸಹ ಗುಪ್ತಗಾಮಿನಿಯಾಗಿ ದಾಖಲೆಗಳನ್ನ ಸಂಗ್ರಹಣ ಮಾಡಿ ಸಾಕ್ಷಿಗಳು ಇವತ್ತು ಒಡನಾಡಿ ಸಂಸ್ಥೆಗಳಿಗೆ ಬಂದು ಅವರ ಸಾಕ್ಷಿಗಳನ್ನ ನಾವು ಹೇಳ್ತೀವಿ ಅಂತ ಬಂದಿರುವಂಥದ್ದು. ಇವೆಲ್ಲವೂ ಸಹ ಈ ಅನ್ಯಾಯ ಮಾಡ್ತಾ ಇರುವಂತವರ ಮುಖವಾಡವನ್ನ ಕಳಚೋದಕ್ಕೋಸ್ಕರವೇ ಆಗ್ತಾ ಇರುವಂತದ್ದು. ಬಹಳಷ್ಟು ಜನ ಕೇಳ್ತಾರೆ, ಏನಿದು ಏನಿದು ಸೌಜನ್ಯ ಪ್ರಕರಣ ಅಂತೇಳಿ. ನಮ್ಮ ಮನೆಯ ಮಗಳಿಗೆ ಈ ರೀತಿ ಆದರೆ, ನಮ್ಮ ಮನೆಯ ವೃದ್ಧರಿಗೆ ಈ ರೀತಿ ಆದರೆ, ನಮ್ಮ ಮನೆಯ ಹಸುಗೂಸಿಗೆ ಈ ರೀತಿ ಆದರೆ, ನಮ್ಮ ಮನೆಯ ಹಿರಿಯರಿಗೆ ಈ ರೀತಿ ಆದ್ರೆ ನಾವು ಸುಮ್ಮನೆ ಕೂರ್ತೀವಾ?
ನಾವೆಲ್ಲಿರ್ತೀವೋ ಅಲ್ಲಿಂದಲೇ ನಮ್ಮ ಕೈಯಲ್ಲಾದಂಥ ಒಂದು ಧ್ವನಿ, ಒಂದು ಧ್ವನಿ ಅಷ್ಟೇ ಸಾಕು. ಇವತ್ತು ಏನೂ ಇಲ್ಲ ಈ ಹೋರಾಟಗಳನ್ನು ಹತ್ತಿಕ್ಕುವಂತಹ ಕೆಲಸ. ಒಂದು ರಾಜ್ಯಸಭೆಯ ಸದಸ್ಯರಾಗಿ ಜವಾಬ್ದಾರಿ ಉಳ್ಳಂತಹ ಒಬ್ಬರು ಆ ಕ್ಷೇತ್ರದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಿರೋರು ಇಷ್ಟೇ ಆರೋಪಗಳು ಬಂದರು, ಇಷ್ಟೇ ಆಪಾದನೆಗಳು ಮಾಡ್ತಿದ್ರು ಸಹ ತುಟಿ ಬಿಚ್ಚದೆ ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರಲ್ಲ. ಒಂದು ರಾಜ್ಯಸಭಾ ಸದಸ್ಯ ಅಂತಂದ್ರೆ ಜನರ ಪ್ರತಿನಿಧಿಯಾಗಿರುವಂಥವ್ರು, ಜನರಿಂದ ಯಾವ ಪ್ರಶ್ನೆಗಳು ಬರುತ್ತೋ ಅದಕ್ಕೆ ಉತ್ತರ ಕೊಡಬೇಕಾದಂಥವರು. ಆದ್ರೆ ಎಂತಹ ದೌರ್ಭಾಗ್ಯ ಅಂತಂದ್ರೆ ಒಬ್ಬ ರಾಜ್ಯಸಭಾ ಸದಸ್ಯರಾಗಿ ಜನರ ತೆರಿಗೆ ಹಣದಿಂದ ಭತ್ಯವನ್ನು ತೆಗೆದುಕೊಂಡು ಅವರು ಜನರ ತೆರಿಗೆ ಋಣದಲ್ಲಿ ಇರುವಂತಹ ರಾಜ್ಯಸಭಾ ಸದಸ್ಯರು ಭಯ ತೆಗಿತಾ ಇಲ್ಲ. ಆರೋಪಗಳು ಬರ್ತಾ ಇದೆ, ಆರೋಪದಿಂದ ಮುಕ್ತ ಆಗಬೇಕು, ನಾನು ಮುಕ್ತ ಆಗಬೇಕು, ನನ್ನ ಸಹಚರರು ಮುಕ್ತ ಆಗಬೇಕು. ಸೋಮನಾಥ್ ನಾಯಕರು 105 ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅದಕ್ಕೆ ನಾನು ಉತ್ತರ ಕೊಡಬೇಕು, ಇಲ್ಲ ನನ್ನ ಸಹಚರರಿಂದ ಉತ್ತರ ಕೊಡಿಸ್ಬೇಕು. ಇಲ್ಲಿ ಜನಜಾಗೃತಿ ಸಭೆಗಳಲ್ಲಿ ನನ್ನೆ ಅದು ಉಪ್ಪಿನಂಗಡಿನಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಸಾವಿರಾರು ಜನ ಸೇರಿದ್ರು. ಅಲ್ಲಿ ಜನರ ಮುಂದೆ, ಜನತಾ ನ್ಯಾಯಾಲಯದ ಮುಂದೆ ಇಲ್ಲಿ ದಾಖಲೆಗಳನ್ನ ಬಿಡ್ತಾ ನ್ಯಾಯ ಕೇಳ್ತಾ ಇದ್ದಾರೆ. ಆ ಭಾಗದವರಿಗೆ ಏನು ಆರೋಪ ಮಾಡ್ತಾ ಇದ್ದಾರಲ್ಲ, ಅವರು ಜನರ ಮುಂದೆ ಸ್ಪಷ್ಟೀಕರಣ ಕೊಡ್ತಾ ಇಲ್ಲ. ಅವ್ರು ಏನಾದ್ರೂ ಮಾತಾಡ್ಕೊಂಡೋಗ್ಲಿ, ಅವ್ರು ಏನಾದ್ರೂ ಸಭೆಗಳನ್ನ ಮಾಡ್ಕೊಂಡೋಗ್ಲಿ, ನನ್ನ ಕೆಲಸವನ್ನ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತಂದ್ರೆ, ಹಾಗಾದ್ರೆ ಜವಾಬ್ದಾರಿ ಸ್ಥಾನದಲ್ಲಿ ಯಾಕೆ ಕೂತಿರ್ಬೇಕು? ರಾಜ್ಯಸಭಾ ಸದಸ್ಯ ಸ್ಥಾನದಲ್ಲಿ ಯಾಕೆ ಕೂತಿರ್ಬೇಕು? ಇಲ್ಲಿನ ಜನಪ್ರತಿನಿಧಿಗಳು ಹರೀಶ್ ಪೂಂಜಾ ಹೇಳ್ತಾರೆ 3 ತಿಂಗಳಲ್ಲಿ ನ್ಯಾಯ ಕೊಡಿಸ್ತೀನಿ ಅಂತೇಳಿ. ವೇದವ್ಯಾಸ್ ಕಾಮತ್ ಹೇಳ್ತಾರೆ ಶಾಲೆನಲ್ಲಿ ಏನೋ ಒಂದು ಆಯ್ತು ಅಂದ ತಕ್ಷಣ ಜನರನ್ನ ಸೇರಿಸ್ತಾರೆ. ಈ ರೀತಿಯಾದಂತಹ ಶಾಸಕರುಗಳು, ಸಂಸದರುಗಳು, ಈ ರೀತಿ ರಾಜ್ಯಸಭಾ ಸದಸ್ಯರುಗಳು ಜನರಿಂದ ಆಯ್ಕೆಯಾಗಿ ಜನರ ತೆರಿಗೆ, ಜನರ ಋಣದಲ್ಲಿರುವಂತವರು, ಅವರಿಗೆ ಸೌಜನ್ಯರ ಪ್ರಕರಣದಲ್ಲಿ ಅಲ್ಲಿ ನಡೀತಿರುವಂತಹ ನೂರಾರು ಅಸಹಜ ಸಾವುಗಳ ಬಗ್ಗೆ ಗೊತ್ತೇ ಇಲ್ವಾ? ಹಾಗಾದ್ರೆ ನಾಟಕ ಮಾಡ್ತಾ ಇದ್ದಾರೆ ಇವರು. ಸ್ಟ್ಯಾನ್ಲಿ ಅವರು ಹೇಳ್ತಾ ಇದ್ದಾರೆ, ಸ್ಟ್ಯಾನ್ಲಿ ಅವರು ಸಾಕ್ಷಿಗಳು ನಮ್ಮ ಹತ್ರ ಇದೆ. ಅಕ್ವಿಟಲ್ ಕಮಿಟಿ ಏನು ರಚನೆ ಆಗಿ ಅಕ್ವಿಟಲ್ ಕಮಿಟಿಯ ಒಬ್ಬ ಖಡಕ್ ಅಧಿಕಾರಿ ಇದನ್ನ ತನಿಖೆಗೆ ತೆಗೆದುಕೊಂಡರೆ ಖಂಡಿತವಾಗಲು 100ಕ್ಕೆ 1000% ಹೇಳ್ತೀನಿ, ಇದು ಒಂದು ಭಾರತ ದೇಶದಲ್ಲಿ ಒಂದು ದಾಖಲೆ ಆಗುತ್ತೆ. ಏನು ನಿರ್ಭಯ ಕೇಸ್ ಆಗಿತ್ತಲ್ಲ, ಅದಕ್ಕಿಂತ ದೊಡ್ಡ ಮಟ್ಟದ ಒಂದು ದಾಖಲೆ ಆಗುತ್ತೆ. ಯಾವ ಯಾವ ಅತ್ಯಾಚಾರಿಗಳು ಬಿಲದಲ್ಲಿ ಅಡಗಿಕೊಂಡು ಕೂತಿದ್ದಾರೋ, ಷಂಡರಾಗಿ ಕೂತಿದ್ದಾರೋ, ವೃದ್ಧೆಯ ಮೇಲೆ ಏನು ಪೌರುಷ ತೋರಿಸಿದಂತಹ, ಅಪ್ರಾಪ್ತ ಬಾಲಕಿಯ ಮೇಲೆ ಪೌರುಷವನ್ನು ತೋರಿಸಿದಂತಹ ವಿಕೃತ ಮನಸ್ಸಿನ ಈ ಷಂಡರು ಅಡಗಿ ಕೂತಿದ್ದಾರಲ್ಲ, ಈ ಷಂಡರು ಹೊರಗಡೆ ಬಂದೇ ಬರ್ತಾರೆ. ಇದು ಹೋರಾಟಗಾರರಲ್ಲಿರುವಂತಹ ಆತ್ಮವಿಶ್ವಾಸ. ಹಾಗಂತ ನಾವು ನಿರ್ಲಕ್ಷ್ಯ ಮಾಡಲಿಕ್ಕೂ ಆಗೋದಿಲ್ಲ. ಯಾಕಂದ್ರೆ ನಾನಾ ದಾರಿಗಳನ್ನ ಹುಡುಕ್ತಾ ಇರ್ತಾರೆ. ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ಅಂದಂಗೆ ನಾನಾ ದಾರಿಗಳನ್ನ ಹುಡುಕ್ತಾರೆ. ಅವರಿಗೆ ಪ್ರಾಮಾಣಿಕತೆ ಅಂದ್ರೆ ಗೊತ್ತಿಲ್ಲ. ಅವರು ಬದುಕಬೇಕು ಅಷ್ಟೇ, ಅವರ ತೆವಲನ್ನ ತೀರಿಸ್ಕೊಳ್ಬೇಕು ಅಷ್ಟೇ. ಅದಕ್ಕೋಸ್ಕರವಾಗಿ ಪೊಲೀಸ್ ಸ್ಟೇಷನ್ ಇದ್ದಂಥ FIR ಕಾಪಿಗಳನ್ನೇ ಕಾಣೆ ಮಾಡಿಸ್ತಾರೆ, ಪೊಲೀಸ್ ಸ್ಟೇಷನ್ ದಾಖಲೆಗಳನ್ನೇ ಕಾಣೆ ಮಾಡಿಸ್ತಾರೆ. ಯಾರೇ ಕೇಸ್ ಕೊಟ್ಟರು ಅದನ್ನ ರಿಜಿಸ್ಟರ್ ಆಗದೆ ಇರೋ ತರ ನೋಡ್ಕೊಳ್ತಾರೆ. ಯಾರಾದ್ರೂ ಮಾತಾಡ್ತಾರೆ ಅಂದ್ರೆ ಅವರ ಮೇಲೆ ನಿಗಾ ಇಡೋದಕ್ಕೆ ಒಂದು ಟೀಮ್ ರೆಡಿ ಮಾಡ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಒಂದು ಕಂಪನಿಯನ್ನೇ ರೆಡಿ ಮಾಡ್ತಾರೆ. ಆ ಕಂಪನಿಗೆ ಜವಾಬ್ದಾರಿ ಕೊಡ್ತಾರೆ, ಆ ಕಂಪನಿಗೆ ಇಷ್ಟೊಂದು ಇಂತಿಷ್ಟು ಅಂತ ಹಣ ಕೊಡ್ತಾರೆ. ಅದನ್ನ ಫಾಲೋ ಅಪ್ ಮಾಡೋದಕ್ಕೆ ಯಾರು ದನಿ ಎತ್ತುತ್ತಾರೋ ಅವರನ್ನ ಧ್ವನಿ ಅಡಗಿಸೋದಕ್ಕೆ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ದನಿ ಅಡಗಿಸೋದಕ್ಕೆ ಧನವನ್ನು ಕೊಟ್ಟು ದನಿಯನ್ನು ಅಡಗಿಸೋದಕ್ಕೆ ಒಂದು ಕಂಪನಿಯನ್ನ ನೇಮಕ ಮಾಡ್ತಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಆಗುತ್ತಾ ಇರುವಂತ ತಪ್ಪುಗಳು, ಅನ್ಯಾಯ, ಅನಾಚಾರಗಳು ಸತ್ಯ ಅಂತೇಳಿ. ನಾವು ಯಾಕೆ ಪದೇ ಪದೇ ಸೌಜನ್ಯರ ಪ್ರಕರಣದಲ್ಲಿ ನಾವು ಮಾತಾಡ್ತೀವಿ ಅಂತಂದ್ರೆ, ಧರ್ಮ ಸಂಸ್ಥಾಪನೆಗೋಸ್ಕರವಾಗಿ ಆ ದೇವರು ದಶಾವತಾರಗಳನ್ನ ಎತ್ತಿ ಬಂದಿದ್ದಾನೆ ಅಂತ ನಾವು ಕೇಳಿದ್ದೀವಿ. ದಶಾವತಾರಗಳನ್ನು ಈಗ ನಮ್ಮ ಕಣ್ಣು ಮುಂದೆ, ಈ ಕಲಿಯುಗದಲ್ಲಿ ನಮ್ಮ ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ. ಈ ಅನ್ಯಾಯವನ್ನು ಹತ್ತಿಕ್ಕೋದಕ್ಕೆ, ಅನ್ಯಾಯವನ್ನ ಹೊರಗಡೆ ತೆಗೆಯೋದಕ್ಕೋಸ್ಕರವಾಗಿ ಸೌಜನ್ಯ ಎಂಬ ಶಕ್ತಿ ದೇವತೆಯ ಹೆಸರಿನಲ್ಲಿ ಇವತ್ತು ಮತ್ತೊಂದು ಅವತಾರ ಎತ್ತಲಾಗ್ತಾ ಇದೆ. ಸೌಜನ್ಯ ಎಂಬ ಶಕ್ತಿ ನಮ್ಮೆಲ್ಲರಿಗೂ ಪ್ರೇರೇಪಣೆ ಕೊಡ್ತಾ ಇದೆ. ಒಂದು ಹೆಣ್ಣು ಮಗಳು ಅಪ್ರಾಪ್ತ ಬಾಲಕಿಯ ಮೇಲೆ ಮೂರು ಬಾರಿ ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ ಅಂತಂದಾಗ ನಾವು ನಮ್ಮ ಮನಸ್ಸು ಕುದಿಯೋದಿಲ್ವಾ? ನಮ್ಮ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿರುವಂಥ ರಕ್ತ ಕುದಿಯೋದಿಲ್ವಾ? ನಮಗೆ ಕುದಿಯುತ್ತೆ ಅಲ್ವಾ? ನಾವು ಪ್ರಶ್ನೆ ಮಾಡ್ಬೇಕಲ್ವಾ? ಪ್ರೀತಿ, ವಿಶ್ವಾಸ, ಗೌರವ, ನಂಬಿಕೆ, ಭಕ್ತಿ ಎಲ್ಲ ಒಂದು ಕಡೆ, ಅದರ ಜೊತೆಯಲ್ಲಿ ಒಬ್ಬ ಮನುಷ್ಯರಂತ ಹುಟ್ಟದ ಮೇಲೆ ನಮಗೆ ನ್ಯಾಯ, ನೀತಿ, ಧರ್ಮ ಇವುಗಳು ಸಹ ಉಳಿಬೇಕು ಅಂತ ಅನಿಸುತ್ತಲ್ವಾ? ನಾವು ದೇವರನ್ನ ಪೂಜೆ ಮಾಡ್ತೀವಿ ಯಾತಕ್ಕೋಸ್ಕರವಾಗಿ? ಒಳ್ಳೇದಾಗಬೇಕು ಅಂತೇಳಿ. ಅದೇ ದೇವರ ಹೆಸರಿನಲ್ಲಿ ಅನ್ಯಾಯ ಆದಾಗ, ಅದೇ ಸ್ಥಳದಲ್ಲಿ ಅನ್ಯಾಯ ಆದಾಗ ನಾವು ಪ್ರಶ್ನೆ ಮಾಡ್ಬೇಕಲ್ಲ. ಬರೀ ನಾವು ಸ್ವಾರ್ಥಿಗಳಾಗ್ಬಿಟ್ರೆ ನಾನು ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂದ್ರೆ ಆಗೋದಿಲ್ಲ. ಇವತ್ತು ಸ್ಟ್ಯಾನ್ಲಿ ಅವರ ಏನು ದಾಖಲೆಗಳನ್ನು ಸಂಗ್ರಹಣ ಮಾಡುವಂಥದ್ದು, ಸಾಕ್ಷಿಗಳ ಸಂಗ್ರಹಣ ಮಾಡುವಂಥದ್ದು, ಅವರು ಸಂದರ್ಶನ ಮಾಡ್ತಾ ಇರ್ತಾರೆ, ಟಿವಿನಲ್ಲಿ ಹೇಳ್ತಾ ಇರ್ತಾರೆ, ಎಲ್ಲವೂ ಸಹ ಜನರ ಒಳಿತಿಗಾಗಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ನಿರಂತರವಾದಂತಹ ಈ ಹೋರಾಟ, ಸೌಜನ್ಯ ಪರ ಹೋರಾಟ ಮಾಡ್ತಾ ಇರುವಂತಹ ಹೋರಾಟಗಾರರಿಗೆ ನಿಮ್ಮ ಅಕ್ಷರ ಮೀಡಿಯಾದ ಪುಟ್ಟದಾದಂತಹ ಒಂದು ಅಳಿಲು ಸೇವೆ, ನಮಗೆ ಗೊತ್ತಿರುವಂತಹ ವಿಚಾರಗಳನ್ನು ಜನರಿಗೆ ತಿಳಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ನಿಮ್ಮ AKSHARA MEDIA Soujanya ಪ್ರಕರಣ ಒಂದೇ ಅಲ್ಲ, ಶೋಷಿತರ ಪರವಾಗಿ ಏನು ಶೋಷಿತ ವರ್ಗಗಳು ಏನಿದಾವೆ, ಈ ಅನ್ಯಾಯಕ್ಕೆ ಒಳಪಟ್ಟಿರುವಂತಹ ವರ್ಗಗಳಿಗೆ ಧ್ವನಿಯಾಗಿ, ಈ ಅನ್ಯಾಯದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ, ಈ ಪತ್ರಿಕಾ ರಂಗದಲ್ಲಿ ನಡೆಯುತ್ತಾ ಇರುವಂತಹ ಭ್ರಷ್ಟಾಚಾರದ ವಿರುದ್ಧವೂ ಸಹ ನಿಮ್ಮ AKSHARA MEDIA ಮಾತಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ನಮಸ್ತೆ.